ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಲ್ಲ ಸ್ನೇಹಿತರೆ? ಇವತ್ತು ತುಂಬ ಮಳೆ ಇತ್ತು, ಅದಕ್ಕೆ ನಾನು ಮನೆಯಲ್ಲೇ ಸೈಕ್ಲಿಂಗ್ ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ಬೆಳಿಗ್ಗೆ ಸೈಕ್ಲಿಂಗ್ ಮಾಡ್ತಾ ಇದ್ದೇನೆ. 1 ಗಂಟೆ ಸೈಕ್ಲಿಂಗ್ ಮಾಡ್ತೇನೆ. ವಾಕಿಂಗ್ ಮಾಡಲಿಕ್ಕೂ ಕೂಡ ನಾನು ಅಟ್ಲೀಸ್ಟ್ 1.5 ಗಂಟೆ ವಾಕಿಂಗ್ ಮಾಡ್ತೇನೆ, 1.5-2 ಗಂಟೆ. ಅಟ್ಲೀಸ್ಟ್ ಸೈಕ್ಲಿಂಗ್ ಆದರೂ 1 ಗಂಟೆ ಆದರೂ ಮಾಡಲೇಬೇಕು. ಒಳ್ಳೆ ಬೆವರು ಬರ್ತದೆ ನೋಡಿ, ಚೆಂದ ಬೆವರು ಬಂದಿದೆ ಈಗ. ಹಾಂ, ನನ್ನ ಮಗಳನ್ನು ಸ್ಕೂಲಿಗೆ ಕಳಿಸ್ಬೇಕು. ಬಾಯ್ ಮಾಡು. ಓಕೆ, ನಂದು ಎಕ್ಸಸೈಸ್ ಆಯಿತು. ನನ್ನ ಮಗಳು ಸ್ಕೂಲಿಗೆ ಹೋದ್ಲು. ಈಗ ನಾನು ತಿಂಡಿ ಮಾಡಲಿಕ್ಕೆ ಹೋಗಬೇಕು. ಎಕ್ಸಸೈಸ್ ಆದಮೇಲೆ ಅಟ್ಲೀಸ್ಟ್ ಒಂದು 15 ಮಿನಿಟ್ಸ್ ಬಿಡಬೇಕಂತೆ, ಆಮೇಲೆ ತಿಂಡಿ ಮಾಡಬೇಕು. ಶೂ ಏನು ಮಗನೇ, ನನಗೆ ಹಿಂಗೆ ಆಟ ಆಡಿಸಿದ್ರೆ ಭಾರಿ ಖುಷಿ ಆಗ್ತದೆ. ಕೈಯಲ್ಲಿ ಹೀಗೆ ಆಟ ಆಡಿಸ್ಬೇಕು ನೋಡಿ, ಎಷ್ಟು ಚೆಂದ ಆಟ ಆಡ್ತಾನೆ. ಅವನಿಗೆ ಹೀಗೆ ಆಟ ಆಡೋದಂದ್ರೆ ತುಂಬ ಇಷ್ಟ. ಕೈಯನ್ನು ಹೀಗೆ ಮಾಡಿದರೆ ಆಯಿತು ಅಲ್ಲ ಕಂದಮ್ಮ? ಬೇಬಿನ ಇದು ನಮ್ಮದು. I I ಕಂದ ಕಂದ ಕಂದ. ನಮ್ಮ ರೋಬೋಗೆ ನಾವು ಫಿಲ್ಟ್ರ್ ನೀರೇ ಕುಡಿಸ್ಬೇಕು. ಫಿಲ್ಟ್ರ್ ನೀರು ಕುಡಿಸಿದ್ರೆ ಮಾತ್ರ ಅದು ಸರಿಯಾಗಿ ಕೆಲಸ ಮಾಡ್ತದಂತೆ. ಬೇರೆ ಯಾವ ನೀರು ಹಾಕಬಾರ್ದಂತೆ. ಇಷ್ಟು ಬೆಟ್ಟು ಮಾಡಿಕೊಂಡ್ರೆ ನೀಟಾಗಿ ಒರೆಸ್ತದೆ. ರೋಬೋ ಬಿಟ್ಟು ತಿಂಡಿ ತಿಂದು ಆಮೇಲೆ ಪಾತ್ರೆ ತೊಳಿವಾ ಅಂತ ಈಗ ರೋಬೋ ಬಿಡುವ. ಅದು ಮ್ಯಾಪ್ ತಗೊಳ್ಬೇಕು. ಓಕೆ, ತಗೊಂಡಿದ್ದೆ ಆಲ್ರೆಡಿ. ಇದು ನಂದು ಕೆಳಗಿದ್ದು ಮ್ಯಾಪು. ಈಗ ಇದನ್ನು ನಾವು ಪಾಸ್ ಮಾಡಿ ನೀರು ತುಂಬಿಸಿಟ್ಕೊಂಡಿದ್ದೇನಲ್ಲ, ಅದು ಫಿಕ್ಸ್ ಮಾಡಬೇಕು. ಎತ್ತಿ.
Mopping plate has been installed.
Okay, ಈಗ ಸ್ಟಾರ್ಟ್ ಮಾಡುವ. ಮೊಬೈಲಲ್ಲಿ ಸಹ ಸ್ಟಾರ್ಟ್ ಮಾಡ್ಬೋದು, ಇಲ್ಲಿ ಸಹ ಸ್ಟಾರ್ಟ್ ಮಾಡ್ಬೋದು.
Starting cleaning.
Okay, ಇದೀಗ ಕ್ಲೀನ್ ಮಾಡಲಿಕ್ಕೆ ಶುರು ಮಾಡ್ತೇನೆ.
ಓಕೆ ಸ್ನೇಹಿತರೆ, ನಾನೀಗ ತಿಂಡಿಗೆ ಚಪಾತಿ ಮಾಡಿಕೊಂಡೆ. ಚಪಾತಿಗೆ ತೋವೆ ಮಾಡಿದ್ದೇನೆ ನಾನು ಇವತ್ತು. ಚಪಾತಿಗೆ ತೋವೆ ಅಂದರೆ ನನಗೆ ತುಂಬ ಇಷ್ಟ. ಚಟ್ನಿ ಸಹ ಮಾಡ್ತೇನೆ, ಒಮ್ಮೊಮ್ಮೆ ಟೊಮೆಟೊ ಈರುಳ್ಳಿ ಹಾಕಿ ಪಲ್ಯ ಕೂಡ ಮಾಡ್ತೇನೆ. ಇವತ್ತು ನಾನು ತೋವೆ ಚಪಾತಿ ತಿನ್ನುವ ಅಂತ ತೋವೆ ಮಾಡಿದ್ದು.
ನೋಡಿ, ನಮ್ಮ ರೋಬೋದ ಕೆಲಸ ಆಗಿದೆ. ಆಗಿ ಬಂದು ಅದೇ ಬಂದು ಚಾರ್ಜಿಗೆ ಬಂದು ಕೂತ್ಕೊಳ್ತದೆ. ಈಗ ಎಷ್ಟು ಕಸ ಬಂದಿದೆ ಇವತ್ತು ನೋಡುವ. ಫುಲ್ಲು ಕಸ ಬಂದಿದೆ, ಇದರ ಒಳಗೆಲ್ಲ ಬಿದ್ದಿದೆ ಅಲ್ಲ. ಜಾಸ್ತಿ ಕಸ ಆದರೆ ಇದರೊಳಗೆಲ್ಲ ಬೀಳ್ತದೆ. ಇದು ಕ್ಲೀನ್ ಮಾಡೋದೇ ಒಂದು ದೊಡ್ಡ ಕೆಲಸ ಆಗ್ತದೆ ನನಗೆ. ಎಷ್ಟು ಮಣ್ಣಿತ್ತು. ಓಕೆ, ಇದನ್ನು ಆಮೇಲೆ ಕ್ಲೀನ್ ಮಾಡುವ. ಎಷ್ಟು ಕಸ ಬಿಸಾಕಿ ಬರುವ.
ನೋಡಿ ಎಷ್ಟು ಪಾತ್ರೆ ಬಿದ್ದಿದೆ ಅಂತ. ಇದಿಷ್ಟೀಗ ನಾನು ತೊಳಿಬೇಕು. ಆಮೇಲೆ ನನ್ನ ಬಟ್ಟೆಗಳೆಲ್ಲ ತುಂಬ ಉಂಟು ಮಡ್ಚಿಡಲಿಕ್ಕೆ. ಈಗ ಇದಿಷ್ಟು ಪಾತ್ರೆಯನ್ನು ಬೇಗ ಬೇಗ ತೊಳೆದು ಬಿಡ್ತೇನೆ. ಪಾತ್ರೆ ತೊಳೆದು ಆಯಿತು. ನೋಡಿ ಇಷ್ಟು ಬಟ್ಟೆ ಒಣಗಿದೆ. ಈಗ ಇದನ್ನು ನಾನೆಲ್ಲ ಮಡ್ಚಿಡಬೇಕು. ಎಲ್ಲ ನಿನ್ನೆ ತೊಳೆದು ಹಾಕಿದ್ದು ಇವತ್ತಿಗೆ ಒಣಗಿದೆ. ಇದನ್ನೆಲ್ಲ ಈಗ ಮಡಚಿಡುವ ಕೆಲಸ ಶುರು ಮಾಡಬೇಕು ನಾನು.
ನೋಡಿ ಸ್ನೇಹಿತರೆ, ಎಷ್ಟು ಬಟ್ಟೆ ಇದೆ ಮಡ್ಚಿಡೋದಕ್ಕೆ. ನೋಡಿ, ಇದರಲ್ಲೂ ಫುಲ್ ಉಂಟು. 4-5 ಡೇಸಿಂದ ನನಗೆ ಟೈಮೇ ಇಲ್ಲ. 2 ದಿನ ಶೂಟಿಂಗ್ ಇತ್ತು, ಒಂದು ದಿನ ನಾವೆಲ್ಲಿಗೋ ಹೋಗಿ ಬಂದ್ವಿ. ಆಮೇಲೆ ಬಟ್ಟೆ ಒಂದೇ ಸಲ ತೊಳೆದು ಬಿಟ್ಟೆ ನಿನ್ನೆ. ನಿನ್ನೆ ತೊಳೆದಿದ್ದಲ್ಲ, ಅದಕ್ಕೆ ಇಷ್ಟು ಬಟ್ಟೆ ಉಂಟು ಈಗ ಮಡಿಸ್ಲಿಕ್ಕೆ ನನಗೆ. ಹೀಗೆ ಮಡಿಸ್ತು ನಾನು ಫ್ರೀ ಇದ್ದಾಗ ಹೀಗೆ ಮಡಿಸ್ತೇನೆ, ಇಲ್ಲದಿದ್ದರೆ ಹೀಗೆ ಮಾಡಿ ಹೀಗೆ ಮಡಿಸಿಟ್ಬಿಡ್ತೇನೆ. ಎರಡು ಥರ ಕೂಡ ನಂಗೆ ಹೀಗೆ ಮಡಿಸ್ಲಿಕ್ಕೆ ಇಷ್ಟ, ಚಂದ ಸಹ ಕಾಣ್ತದೆ ಫೋಲ್ಡು. ಆದರೆ ಒಮ್ಮೊಮ್ಮೆ ಟೈಮ್ ಸಿಕ್ಕುದಿಲ್ಲಲ್ಲ, ಆಗ ಪಟ ಪಟ ಹೀಗೆ ಮಡಿಸಿಬಿಡು. ಎರಡು ಥರ ಕೂಡ ಮಡಿಸಿಡ್ತೇನೆ. ಇದು ಈ ಪ್ಯಾಂಟನ್ನು ಕೂಡ ಹಾಗೆ ಮಡಿಸ್ಬೋದು. ಫಸ್ಟು ಹೀಗೆ ಮಾಡಿಕೊಳ್ಬೇಕು ನೋಡಿ, ಹೀಗೆ ಹೀಗೆ ಮಡಿಸ್ಕೊಂಡು ಇದನ್ನು ಹೀಗೆ ಇದರೊಟ್ಟಿಗೆ, ಆಮೇಲೆ ಇದನ್ನು ಹೀಗೆ ರೋಲ್ ಮಾಡಿಕೊಂಡು ಬಂದು ಇದನ್ನು ಹೀಗೆ ಇಲ್ಲಿ ಮಡಿಸಿರ್ತೇವಲ್ಲ ಅದನ್ನು ಹೀಗೆ ಹೀಗೆ ಮಾಡುದು ನೋಡಿ ಹೀಗೆ.
ನಾವು ಟೀ ಶರ್ಟನ್ನೆಲ್ಲ ಹೀಗೆ ಮಡಿಸಿದರೆ ಜಾಗ ತುಂಬ ಸಾಕಾಗ್ತದೆ ನೋಡಿ. ತುಂಬ ಈಸಿ ಕೂಡ ಹೀಗೆ ಮಡಚಲಿಕ್ಕೆ ಆಯಿತಾ. ಹೀಗೆ ಎರಡು ಸೈಡು ಹೀಗೆ ನೋಡಿ, ಹೀಗೆ ಕೆಳಗಡೆ ಈ ಥರ ಮಡಚ್ಕೊಳ್ಬೇಕು. ಮತ್ತು ಎರಡು ಸೈಡ್ ಹೀಗೆ ಮಡಚಿ ಮೇಲಿಂದ ರೋಲ್ ಮಾಡಿಕೊಂಡು ಬರಬೇಕು. ಹೀಗೆ ಮಾಡಿ ಹೀಗೆ ಈ ಥರ ಮಡಚಿಟ್ರೆ ಜಾಗ ತುಂಬ ಕಡಿಮೆ ಸಾಕಾಗ್ತದೆ ಬಟ್ಟೆಗಳಿಗೆ. ಈಗ ನಮ್ಮದು ಬೆಡ್ ಸ್ಪ್ರೆಡ್ ಚೇಂಜ್ ಮಾಡಬೇಕು, ಬೇರೆ ಹಾಕಬೇಕು. ಹಾಕುವ ಸ್ನೇಹಿತರೆ, ಎಂತ ಗೊತ್ತುಂಟಾ, ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ದೇವರದ್ದು ನಾಮಜಪ ಮಾಡಿಕೊಂಡು ಕೆಲಸ ಮಾಡಬೇಕಂತೆ. ಯಾವುದೇ ನಿಮ್ಮ ಇಷ್ಟ ದೇವರ ನಾಮಜಪ. ಈಗ ನಿಮಗೆ ಆಂಜನೇಯ ಸ್ವಾಮಿ ಇಷ್ಟ ಇದ್ದರೆ ಓಂ ಶ್ರೀ ಆಂಜನೇಯ ಸ್ವಾಮಿಯೇ ನಮಃ ಅಂತ ಮನಸ್ಸಲ್ಲಿ ಹೇಳ್ಕೊಂಡೇ ಕೆಲಸ ಮಾಡಿ. ಕೃಷ್ಣ ಭಗವಾನ್ ಇಷ್ಟ ಇದ್ದರೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳ್ಕೊಂಡು ಕೆಲಸ ಮಾಡಿ. ಬೇರೆ ಯಾವ ಆಲೋಚನೆಗಳು ಬರುವುದಿಲ್ಲ ಆಗ ನಮಗೆ. ಆಮೇಲೆ ನಮಗೆ ಒಳ್ಳೆಯದು ಕೂಡ ಆಗ್ತದೆ. ಎಂತ ಗೊತ್ತುಂಟಾ, ನಾನು ಈ ಬೆಡ್ಶೀಟ್ ಮೇಲೆ ಯಾವಾಗಲೂ ಇನ್ನೊಂದು ಬೆಡ್ಶೀಟ್ ಹಾಸಿರ್ತೇನೆ, ಹಗಲಲ್ಲಿ ಮಾತ್ರ. ರಾತ್ರಿ ಮಲಗುವಾಗ ಈ ಮೇಲೆ ಹಾಸಿರೋ ಬೆಡ್ಶೀಟು ತೆಗೆದು ಬಿಡೋದು, ಇಲ್ಲಾಂದರೆ ತುಂಬ ಧೂಳಾಗ್ತದೆ ಸ್ನೇಹಿತರೆ. ನಾವು ಮಲಗುವ ಬೆಡ್ಶೀಟ್ಗೆ ಧೂಳಿದ್ರೆ ಮೈಯೆಲ್ಲ ಕಿರಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ
ಓಕೆ ಸ್ನೇಹಿತರೆ, ನಂದು ಸ್ನಾನ ಆಯಿತು. ಈಗ ನಾನು ನನ್ನ ಮಗಳಿಗೆ ಲಂಚ್ ತೊಗೊಂಡು ಹೋಗಬೇಕು. ಮಧ್ಯಾಹ್ನ 12 ಗಂಟೆಗೆ ನಾನು ಅವಳಿಗೆ ಲಂಚ್ ತೊಗೊಂಡು ಹೋಗೋದು ಯಾವಾಗಲೂ. ಮಧ್ಯಾಹ್ನದ ಊಟ ನಾವೇ ಮನೆಯಿಂದವೇ ತೊಗೊಂಡು ಹೋಗ್ತೇವೆ. ಸ್ಕೂಲಲ್ಲಿ ಕೂಡ ಕೊಡ್ತಾರೆ, ಆದರೆ ಅವಳಲ್ಲಿ ಅಷ್ಟು ತಿನ್ನೋದಿಲ್ಲ. ಒಮ್ಮೊಮ್ಮೆ ರುಚಿ ಇರ್ತದೆ, ಒಮ್ಮೊಮ್ಮೆ ರುಚಿ ಇರೋದಿಲ್ಲ ಅಂತ ಹೇಳ್ತಾಳೆ. ನಾನು ತೊಗೊಂಡು ಹೋದದನ್ನು ತಿಂತಾಳೆ, ಒಟ್ಟಿಗೆ ಅಲ್ಲಿ ರುಚಿ ಇದ್ದರೆ ಅಲ್ಲಿಯದು ಕೂಡ ತಿಂತಾಳೆ. ಅವಳಿಗೆ ಯಾವಾಗಲೂ ಮಧ್ಯಾಹ್ನ ನಾವು ಮನೆಯಿಂದವೇ ತಗೊಂಡು ಹೋಗ್ತೇವೆ. ನಾನು ಇಲ್ಲ ಅಂದರೆ ರವಿ ತೊಗೊಂಡು ಹೋಗ್ತಾರೆ, ನಾವಿಬ್ಬರೂ ಇಲ್ಲ ಅಂದರೆ ಅತ್ತೆ ತಗೊಂಡು ಹೋಗ್ತಾರೆ. ಓಕೆ, ಇವತ್ತು ನಾನು ಮನೆಯಲ್ಲಿದ್ದೇನಲ್ಲ, ಹಾಗೆ ನಾನು ಹೋಗಿ ಅವಳಿಗೆ ಲಂಚ್ ಕೊಟ್ಟು ಬರ್ತೇನೆ. ಬನ್ನಿ, ಅವಳಿಗೆ ಲಂಚ್ ಕೊಟ್ಟು ಬರುವ.
ಅವಳಿಗೆ ಇವತ್ತು ನಾನು ವಾಂಗಿಬಾತ್ ಮಾಡಿದ್ದು. ಎರಡು ಸೈಡು ಕೂಡ ನಾನು ಇವತ್ತು ವಾಂಗಿಬಾತೆ ಹಾಕುವ ಅಂತ, ಸ್ನ್ಯಾಕ್ಸ್ ಬೇಡ ಅಂತ. ಅವಳಿಗೆ ಸ್ವಲ್ಪ ಕೆಮ್ಮುಂಟು, ಅದಕ್ಕೆ ಫುಲ್ ಎರಡು ಸೈಡು ವಾಂಗಿಬಾತ್ ಹಾಕಿ ಕೊಡುವ ಅಂತ. ಓಕೆ, ಮಗಳದ್ದು ಲಂಚ್ ರೆಡಿ ಆಯಿತು. ಈಗ ಹೋಗಿ ಕೊಟ್ಟು ಬರೋದು.
ಏನು ಗೊತ್ತಾ ಸ್ನೇಹಿತರೆ, ಅವಳು ಸ್ಕೂಲ್ ಇರೋದು ನಮ್ಮ ಮನೆ ಹತ್ರನೇ, ಜಸ್ಟ್ 2 ಮಿನಿಟ್ಸ್ ಅಷ್ಟೇ. ನಮ್ಮ ಮನೆ ಹತ್ರ ಒಂದು ಪಾರ್ಕ್ ಇದೆ, ಆ ಪಾರ್ಕ್ ದಾಟಿದ್ರೆ ಅವಳು ಸ್ಕೂಲು ಇದೆ ನೋಡಿ ಪಾರ್ಕ್. ನಾನು ರೆಗ್ಯುಲರಾಗಿ ಇಲ್ಲಿಗೆ ವಾಕಿಂಗ್ ಬರ್ತೇನೆ. ಸೊ ಈ ಪಾರ್ಕ್ ದಾಟಿದ್ರೇ ಸ್ಕೂಲ್, ನಮ್ಮ ಮನೆ ಹತ್ರನೇ ಇದು. ಜಸ್ಟ್ 2 ನಿಮಿಷ ಅಷ್ಟೇ. ಲೇಟಾಯಿತು, ಊಟಕ್ಕೆ ಬಿಟ್ಟಿರ್ತಾರೆ ಆಲ್ರೆಡಿ.
ಬಿಟ್ಟಿದ್ದಾರೆ ಅನಿಸ್ತದೆ ನೋಡ. ಓಡಿ ಓಡಿ ಬೇಗ ಬೇಗ ಹೋಗಿ ಕೊಡಬೇಕು. ಬಿಟ್ಟರೆ ಅವಳಲ್ಲಿ ಊಟ ಮಾಡಿ ಬಿಡ್ತಾಳೆ, ಆಮೇಲೆ ನಂದು ನಾನು ಮಾಡಿದ್ದೆಲ್ಲ ವೇಸ್ಟ್ ಆಗ್ತದೆ. ಆಲ್ರೆಡಿ ಬಿಟ್ಟಿದ್ದಾರೆ ಸ್ನೇಹಿತರೆ. ಓಕೆ, ಕರಿಯೋಣ ಅವಳನ್ನ, ಬರ್ತಾಳ ಗೊತ್ತಿಲ್ಲ, ಇಲ್ಲ ಯಾರ ಕೈಲಾರು ಕೊಟ್ಟು ಕಳಿಸ್ತೀನಿ. ಅವಳ ಕ್ಲಾಸಿಗೆ ಬಿಟ್ಟಿರಲಿಲ್ಲ, ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಬಿಟ್ಟಿದ್ದಾರೆ, ಅವಳ ಕ್ಲಾಸನ್ನು ಬಿಟ್ಟಿಲ್ಲ. ಊಟ ಆಯ್ತಾ? ಇಲ್ಲ, ಮಾಡಬೇಕೀಗ. ಓಕೆ ಸ್ನೇಹಿತರೆ, ನನ್ನ ಮಗಳಿಗೆ ನಾನೀಗ ಲಂಚ್ ಕೊಟ್ಟಾಯಿತು. ಸದ್ಯ ಒಂದು 5 ನಿಮಿಷ ಲೇಟ್ ಆಯಿತು ಅಂದ್ಕೊಂಡಿದ್ದೆ, ಬಟ್ ಅವಳು 6th standard ಅಲ್ವಾ, ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಬಿಟ್ಟಿದ್ದಾರೆ, ಅವಳ ಕ್ಲಾಸನ್ನು ಬಿಟ್ಟಿಲ್ಲ ಇನ್ನೂ, ತೊಂದರೆ ಇಲ್ಲ. ಹಾಯ್ ಹಾಯ್, ಊಟ ಮಾಡಿ ಊಟ ಮಾಡಿ. ನಾವು ವಿಡಿಯೋ ಮಾಡೋದನ್ನು ನೋಡಿ ಮಕ್ಕಳೆಲ್ಲ ಹಾಯ್ ಆಂಟಿ ಹಾಯ್ ಆಂಟಿ ಅಂತ ಹೇಳ್ತಾ ಇದ್ದಾರೆ. ಯೂಟ್ಯೂಬ್ ನಾನು ವಿಡಿಯೋ ಮಾಡ್ತಿರೋದನ್ನು ನೋಡಿ ನಂದು ID ಕೇಳ್ತಾ ಇದ್ದಾರೆ ಮಕ್ಕಳು. ಓಕೆ ಸ್ನೇಹಿತರೆ, ನಾನೀಗ ಮನೆಗೆ ಹೋಗಿ ಇನ್ನು ಸ್ವಲ್ಪ ಕೆಲಸ ಉಂಟು, ಮಧ್ಯಾಹ್ನದ್ದು ಅಡುಗೆ, ನಮ್ಮ ಅತ್ತೆಗೆ ಸ್ವಲ್ಪ ಅಡುಗೆ ಮಾಡಿಬಿಡಬೇಕು. ನಾನು ಮಧ್ಯಾಹ್ನ ಊಟ ಮಾಡೋದಿಲ್ಲ, ಸ್ವಲ್ಪ ಫ್ರೂಟ್ಸು ತರಕಾರಿ ಎಲ್ಲ ತಿನ್ನೋದು. ಸೊ ಈಗ ಲಂಚಿಗೆ ಏನಾದರೂ ಒಂದು ಮಾಡಬೇಕು. 12 ಗಂಟೆ ಅಷ್ಟೇ ಈಗ. ನಮ್ಮ ಅತ್ತೆ ಊಟ ಮಾಡೋದು 1:30ಗೆ, ಅವರಿಗೆ 1:30 ಆಗೋಷ್ಟೊತ್ತಿಗೆ ಆದರೆ ಆಯಿತು. ಸೊ ಈಗ ಹೋಗಿ ಅಡುಗೆ ಮಾಡೋ ಕೆಲಸ, ಮತ್ತೇನಾದರೂ ರೀಲ್ಸ್ ಏನಾದರೂ ಮಾಡಬೇಕು. ಅಷ್ಟು ತಗೋ ನನ್ನ ಮಗಳು ಮತ್ತೆ 3:30ಗೆ ಮನೆಗೆ ಬಂದುಬಿಡ್ತಾಳೆ. ಸ್ನೇಹಿತರೆ, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರೋ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ಕೊಡಿ. ನನ್ನ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನಾದರೂ ಕಮೆಂಟ್ಸ್ ಇದ್ದರೆ ಮಾಡಿ, ಏನಾದರೂ ಹೇಳಬೇಕು ಅಂತಿದ್ದರೆ, ಯಾವ್ದಾದ್ರು ಈ ಥರದ ವೀಡಿಯೋ ಮಾಡಿ ಅಂತ ನಿಮ್ಗೆ ಏನಾದ್ರು ಹೇಳಬೇಕು ಅನಿಸಿದರೆ ದಯವಿಟ್ಟು ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. ಈಗ ಮನೆಗೆ ಬಂದೆ, ಸ್ವಲ್ಪ ಅಡುಗೆ ಮಾಡೋ ಕೆಲಸ ಇದೆ. ಓಕೆ, ಇದು ನೋಡಿ ನಮ್ಮದು ಗಾರ್ಡನ್ ಎಲ್ಲ. ನಾನು ಇನ್ನೊಂದು ದಿನ ನಿಮಗೆ ಫುಲ್ ಗಾರ್ಡನ್ ಟೂರ್ ಮಾಡ್ತೇನೆ, ಆಯಿತಾ? ಓಕೆ, ಬಾಯ್.